ಮಂಡ್ಯ ನಗರದ ರೈತ ಸಭಾಂಗಣದಲ್ಲಿ ಅಸೋಸಿಯೇಷನ್ ಆಫ್ ಅಲಯನ್ಸ್ ಕ್ಲಬ್ಸ್ ಇಂಟರ್ನ್ಯಾಷನಲ್ ಹಾಗೂ ನಂಜಮ್ಮ ಮೋಟೇಗೌಡ ಚಾರಿಟಬಲ್ ಟ್ರಸ್ಟ್ ಕೊಪ್ಪ ಇವರ ಸಂಯುಕ್ತ ಆಶ್ರಯದಲ್ಲಿ ನಿತ್ಯ ಸಚಿವ ಕೆ ವಿ ಶಂಕರಗೌಡ ಶಿಕ್ಷಣ ಪ್ರಶಸ್ತಿ ಪ್ರದಾನ ಸಮಾರಂಭ ಜರುಗಿತು ಕಾರ್ಯಕ್ರಮದಲ್ಲಿ ಕನಕಪುರದ ಗ್ರಾಮ ವಿದ್ಯಾ ಪ್ರಚಾರಕ ಸಂಘದ ಅಧ್ಯಕ್ಷರಾದ ಎಚ್ ಎಚ್ ಕೆ ಶ್ರೀಕಂಠರವರಿಗೆ ನಿತ್ಯ ಸಚಿವ ಕೆ ವಿ ಶಂಕರಗೌಡ ಶಿಕ್ಷಣ ಪ್ರಶಸ್ತಿ ಪ್ರದಾನ ಮಾಡಿ ಗೌರವಿಸಲಾಯಿತು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಂಜಮ್ಮ ಮೋಟೇಗೌಡ ಚಾರಿಟಬಲ್ ಟ್ರಸ್ಟ್ ಗೌರವಾಧ್ಯಕ್ಷರು ಹಾಗೂ ವಿಧಾನಸಭಾ ಪರಿಷತ್ ಮಾಜಿ ಸದಸ್ಯರಾದ ಕೆಟಿ ಶ್ರೀಕಂಠೇಗೌಡರವರು ವಹಿಸಿದ್ದರು ಕಾರ್ಯಕ್ರಮದಲ್ಲಿ ಜನತಾ ಶಿಕ್ಷಣ ಟ್ರಸ್ಟ್ ಅಧ್ಯಕ್ಷರಾದ ವಿಜಯಾನಂದ್ ಜಿಲ್ಲಾ ಹಾಪ್ಕಾಮ್ಸ್ ಅಧ್ಯಕ್ಷರಾದ ಯು ಸಿ ಶೇಖರ್ ಕರ್ನಾಟಕ ಸಂಘದ ಅಧ್ಯಕ್ಷರಾದ ಪ್ರೊಫೆಸರ್ ಜಯಪ್ರಕಾಶ್ ಗೌಡ ಅಲಯನ್ಸ್ ಕ್ಲಬ್ ಅಂತಾರಾಷ್ಟ್ರೀಯ ನಿರ್ದೇಶಕರಾದ ಅಲೈ ಡಾಕ್ಟರ್ ನಾಗರಾಜ್ ವಿ ಬೈರಿ ಜಿಲ್ಲಾ ರಾಜ್ಯಪಾಲರಾದ ಅಲೈ ಕೆ ಟಿ ಹನುಮಂತು ಅಲೈ ಶಶಿಧರ್ ಈಚಗೆರೆ ಕಾಸರವಾಡಿ ಮಹದೇವು ಹಾಗೂ ಇತರರು ಉಪಸ್ಥಿತರಿದ್ದರು ಎಲ್ಲಾ ರಂಗಗಳಲ್ಲೂ ಕೂಡ ತಮ್ಮದೇ ಆದಂತ ಒಂದು ಚಾಪನ್ನು ಮೂಡಿಸ್ತಂತವ್ರು ಈ ಸಹಕಾರ ಕ್ಷೇತ್ರದಲ್ಲಿ ಇತ್ತೀಚೆಗೆ ತಮಗೆಲ್ಲ ಗೊತ್ತಿರುವ ಹಾಗೆ ಬಹಳ ಕಲುಷಿತ ಆಗಿದೆ ಸಹಕಾರ ಕ್ಷೇತ್ರ ಈ ಸಹಕಾರ ಕ್ಷೇತ್ರದಲ್ಲಿ ಕೆಲಸ ಮಾಡೋರು ಕೆ ವಿ ಕ್ಷೇತ್ರ ಸಹಕಾರ ಸಂಸ್ಥೆಗಳನ್ನ ಯಾವ ರೀತಿ ಕಟ್ಟಬೇಕು ಅನ್ನೋದನ್ನ ಅವರನ್ನು ನೋಡಿ ತಿಳ್ಕೊಳ್ಬಹುದು ನಮ್ಮ ಸಹಕಾರ ಕ್ಷೇತ್ರದಲ್ಲಿ ಕೆಲಸ ಮಾಡತಕ್ಕಂಥವ್ರು ಅವರನ್ನು ನೋಡಿ ಕಲಿಬೇಕಾದ್ರೆ ಬಹಳ ಇದೆ ಅವರನ್ನು ಅವರು ಕೂಡ ಅವರನ್ನು ಅನುಸರಿಸ್ಬೇಕು ಇನ್ನೂರ ಒಂದು ವೇಳೆ ಕೆ ವಿಶಂಕರೇಗೌಡ ಶಿಕ್ಷಣ ಪ್ರಶಸ್ತಿಯನ್ನು ಶ್ರೀಮಂತ ಅವರಿಗೆ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯದ ಕುಲಪತಿಗಳು ಆದಂಥ ಪ್ರೊಫೆಸರ್ ಶರಣಪ್ಪ ಬಿ ಹಾಗೂ ವೇದಿಕೆ ಎಲ್ಲ ಗಣ್ಯ ಮಹದೀಯರು ಇಲ್ಲಿ ಪ್ರದಾನ ಮಾಡಬೇಕೆಂದು ಈ ಮೂಲಕ ಕಳಕಳಿಯಿಂದ ಮನವಿ ಇದ್ದೇವೆ ಜೋರಾಗಿ ಚಪ್ಪಾಳೆ ಬೆಟ್ಟ ಮೂಲಕ ಕರತಾಳ ಮೂಲಕ ಪ್ರಶಸ್ತಿ ಸ್ವೀಕರಿಸುತ್ತಿರುವ ನಾಡಿನ ಹೆಸರುವಂತ ಕೃಷಿಕರು ಗ್ರಾಮ್ಯ ಗ್ರಾಮ ವಿದ್ಯಾ ಪ್ರಚಾರಕ ಸಂಘದ ಅಧ್ಯಕ್ಷವಾಗಿರುವ ಸಿಕ್ಕವರನ್ನ ಪ್ರೀತಿಯಿಂದ ಅರಸಿ ಆರೈಸಬೇಕೆಂದು ಈ ಮೂಲಕ ತಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡ್ತಾ ಇದ್ದೇನೆ ನಾನು ಅದನ್ನು ತಿಳ್ಕೋದೇನೆ ಅವರು ಮೊದಲನೇ ಗ್ರಾಜುಯೇಟ್ ಆದ್ಮೇಲೆ ನಮ್ಮವ್ರಿಗೆಲ್ಲ ಗೊತ್ತಿಗೂ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದೇನೆ ಅಂತ ಅಂದ್ಬಿಟ್ಟು ಒಬ್ಬ ಪ್ರೊಫೆಸರ್ ಅವರು ಅವರು ಡಿಗ್ರಿ ಆದಮೇಲೆ ನೀವು ಏನೇನು ಆಗ್ತೀರಾ ಮುಂದಕ್ಕೆ ನಿಮ್ಮ ಜೀವನದಲ್ಲಿ ಒಂದು ಪ್ರಬಂಧ ಬರೀರಿ ಅಂದರು ಎಸ್ಸೆ ಬರೀರಿ ಅಂದರು ಎಲ್ಲರೂ ಏನೇನೋ ಅವ್ರು ಬರಬೇಕು ಅವ್ರೇನಾಗಬೇಕು ಆಗಬೇಕಾ ಇಂಜಿನಿಯರ್ ಆಗಬೇಕಾ ಡಾಕ್ಟ್ರ್ ಆಗಬೇಕು ಏನೇನೋ ಬರೋರು ಕರಿಹಾಪ್ತವ್ರು ಬರೋದು ಗೊತ್ತಿರಲಿಲ್ಲ ನಿಮಗೆ ನಾನು ಊರಿಗೆ ಹೋಗ್ತೀನಿ ತಾಲೂಕು ಆಕ್ಕು ತಾಲೂಕು ವಿದ್ಯೆ ಅನ್ನೋದು ಕೈಗೆಟಕಿಸ್ತಾ ಇಲ್ಲ ಮೊದಲು ಕನಪುರ ಕನಕಾನಡಿಯನ್ನು ಮುಂದುವರಿಸಬೇಕಾದ್ರೆ ವಿದ್ಯೆ ಕೊಡಬೇಕಾಗುತ್ತೆ ನಾನು ಹೋಗಿ ಮೂರು ಹೋಗಿ ಶಾಲೆ ಶುರು ಮಾಡ್ತೀವಿ ಅಂತ ಅವ್ರು ಬರ್ದೇ ಇರೋಲ್ಲ ನಿರ್ಬಂಧನ ವಾಡ್ಯಾಲವರು ಎಪ್ರಿಷಿಯೇಟ್ ಇಡಿದ್ರು ಆವತ್ತಿನ ಕಾಲದಲ್ಲಿ ಎಲ್ಲ ಮಕ್ಕಳ ಪ್ರಬಂಧನ ಇವ್ರು ನೋಡಿದವರು ಅವರು ಬಟ್ ಭಾಷಣ ಮಾಡೋರು ಪ್ರಬಂಧ ಬರೋದು ಬೇಜಾರು ಮಾಡ್ತಾರೆ ಬಟ್ ಸಾಯುವವರು ಅದನ್ನೇ ಕರೆಕ್ಟಾಗಿ ನಡಿಬೇಕಲ್ಲ ಗೊತ್ತಿರಲಿ ಕೊನೆಯವರೆಗೂ ಬ್ರಹ್ಮಚಾರಿಯಾಗಿದ್ದರು ಕೊನೆಯವರೆಗೂ ಕನಕಪುರಕ್ಕೆ ಒಂದಕ್ಕೆ ಎಲ್ಲ ವಿದ್ಯೆ ಕೊಟ್ಟಿದ್ದು ಜಯಪ್ರಕಾಶ್ ಹೆಗೌಡರು ಹೇಳ್ತಾವ್ರೆ ನನಗೂ ಗೊತ್ತಿದೆ ಸುಮಾರು ಏಳೆಂಟು ಅಲ್ಲಿ ಮಕ್ಕಳುಗಳದು ಮಂಡ್ಯದೇ ಜಾಸ್ತಿ ಯಾಕೆಂದ್ರೆ ನಮ್ಮ ಪಕ್ಕ ಡಿಸ್ಟಿಕ್ಟು ಬರೀ ಕನಕಪುರ ತಾಲೂಕಿನ ಮಕ್ಕಳಿಗೆ ಅವ್ರು ವಿದ್ಯೆ ಕೊಡಲಿಲ್ಲ ಏಳೆಂಟು ಜಿಲ್ಲೆಗಳಲ್ಲಿ ಸೌತ್ ಪಾರ್ಟ್ ಕರ್ನಾಟಕ ಸೌತ್ ಅಲ್ಲಿ ಎಲ್ಲ ಮಕ್ಕಳಿಗೆ ವಿದ್ಯಾದಾನ ಮಾಡಿದ್ರು ಅವರು ಬ್ರಹ್ಮಚಾರಿಯಾಗೆ ಉಳಿದ್ರು ಹಾಗಾಗಿ ಅವ್ರ ಬಗ್ಗೆ ಹೇಳಿದ್ರು ಸಾಕಷ್ಟಿದೆ ಇಂಥ ಒಂದು ಸಂಸ್ಥೆ ಲಕ್ಷಾಂತರ ಜನಕ್ಕೆ ವಿದ್ಯಾದಾನ ಮಾಡಿದೆ ಸಾಕಷ್ಟು ಇವರು ಹೇಳಿದ್ರು ಹನುಮಂತವ್ರು ಹೇಳಿದ್ರು ಇವತ್ತು ಇಡೀ ಪ್ರಪಂಚನಾದ್ಯಂತ ಎಲ್ಲೆಲ್ಲಿ ಏನೇನು ಪ್ರೊಫೆಷನ್ನು ಇದೋ ಎಲ್ಲ ಪ್ರೊಫೆಷನಲ್ಲೂ ಈ ರೂರಲ್ ವಿದ್ಯಾಸಂಸ್ಥೆ ಕಾಲೇಜಿಂದ ಓದಿರುವಂಥ ದೊಡ್ಡ ದೊಡ್ಡ ವ್ಯಕ್ತಿತ್ವಗಳನ್ನ ಇವತ್ತು ಇಡೀ ಪ್ರಪಂಚ ನೋಡುವಂಥ ಅವಕಾಶ ಕರೆಯುತ್ತವರ ತ್ಯಾಗದಿಂದ ಬ್ರಹ್ಮಾಚಾರ್ಯಾಗಿ ಉಳಿದು ತ್ಯಾಗದಿಂದ ನಮಗೆಲ್ಲ ಸಿಕ್ತು ಅಂತ ನಾನಾದರೂ ಭಾವಿಸ್ತೇನೆ ಇನ್ನು ಒಂದು ನಾನು ಭಾಷಣಗೊಳಕ್ಕೆ ಕೇಳ್ತಿದ್ದೆ ಶಂಕರೇಗೌಡರು ನಾನು ತಿಳ್ಕೊಂಡಿದ್ದೆ ಬಟ್ ಇಷ್ಟು ತಿಳ್ಕೊಂಡಿರಲಿಲ್ಲ ನಾನು ಶಂಕರೇಗೌಡ್ರ ಬಗ್ಗೆ ಒಂಥರ ಇಬ್ಬರು ಸಾಮಾನ್ಯ ಇದೆ ಇವರು ರಾಜಕೀಯದಲ್ಲಿದ್ದವರು ಅವರು ಕರ್ಯಪ್ಪನವರು ರಾಜಕೀಯದಲ್ಲಿದ್ದವರು ಇವರು ವಿದ್ಯಾದಾನ ಮಾಡಿದವರು ಅವರು ವಿದ್ಯಾದಾನ ಮಾಡಿದವರು ಅವರು ಸಮಾಜ ಸೇವೆ ಮಾಡಿದವರು ಕರ್ಯಪ್ನವರು ಶಂಕರ ಯಾಕಂದರೆ ಶ್ಯೂತ ನಮ್ಮ ಅವ್ರಿಗೆ ಒಂದು ಅಭಿನಂದನೆ ಸಲ್ಲಿಸ್ಬೇಕು ಯಾಕಂದರೆ ನಮ್ಮ ತಾತೋರ ಹೆಸರಲ್ಲಿ ಸುಮಾರು ಹತ್ತು ವರ್ಷದಿಂದ ಅವರು ಪ್ರಶಸ್ತಿ ಕೊಡ್ತಾ ಬರ್ತಾಯಿದ್ರು ಅವರೇ ನಮ್ಮ ಕುಟುಂಬದ ವರ್ಗದವರಲ್ಲ ನಮ್ಮ ನೆಂಟರಲ್ಲ ಬಂಧುಗಳಲ್ಲ ಆದರೂ ಇಡೀ ಕುಟುಂಬದ ವತಿಯಿಂದ ಶ್ರೀಯುತ ನಮ್ಮ ಅವ್ರಿಗೆ ಅಭಿನಂದನೆ ಸಲ್ಲಿಸೋಕ್ಕೆ ಇಷ್ಟಪಡ್ತೀನಿ ನಾನಾಗೇ ಭಾಷಣ ಯಾಕಂದ್ರೆ ಭಾಷಣ ಹೋಗೋಲ್ಲ ಜಾಸ್ತಿ ನಿಮ್ಮ ಅಮ್ಮ ಮಾತುಕೊಳ್ಳೋಣ ಸುಮ್ಮನೆ ಥ್ಯಾಂಕ್ಸ್ ಹೇಳಬೇಕು ಅಂತ ಅಂದರೆ ಪುಣ್ಯಾತ್ಮ ಅಣ್ಣ ಅವರು ಪರಿಸರ ಜೀವಿ ಅವ್ರ ಸ್ವಂತ ಬ್ರದರ್ ಕೆ ಟಿ ಶಿಖಂಡೆಗೌಡರು ಒಳ್ಳೆ ವಾಗ್ಮಿ ಅಷ್ಟೇ ನೀನೇ ಹೇಳಲಿಕ್ಕೆ ಹೋಗಲ್ಲ ಯಾಕಂದರೆ ಒಬ್ಬ ಪುಣ್ಯಾತ್ಮ ಪರಿಯಪ್ಪನವರು ಏನು ಸಂಸ್ಥೆ ಮಾಡಿದ್ರು ನಮ್ಮ ಸಂಸ್ಥೆಗಿಂತ ಹಳೆ ಸಂಸ್ಥೆ ಲಕ್ಷಾಂತರ ಜನ ವಿದ್ಯಾಭ್ಯಾಸ ಮಾಡಿದ್ದಾರೆ ಸುಮಾರು ಜನ ಅವರು ಉನ್ನತ ವ್ಯಾಸಂಗ ಮಾಡಿ ಒಳ್ಳೊಳ್ಳೆ ಪದವಿಲಿದ್ದಾರೆ ಏನೇ ಆಗಲಿ ಆ ಪುಣ್ಯಾತ್ಮರ ಹೆಸರಲ್ಲಿ ನಾನು ಪ್ರಥಮ ಬಾರಿ ರಾಜ್ಯ ಪ್ರಶಸ್ತಿ ಅದು ಜಿಲ್ಲಾ ಮಟ್ಟದ ರಾಜ್ಯ ಪ್ರಶಸ್ತಿಗೆ ನೀವು ಅಪ್ಗ್ರೇಡ್ ಆಗಿದ್ದೀರಾ ಆ ಕಾರ್ಯಕ್ರಮಕ್ಕೆ ನನ್ನ ಕರ್ಕೊಂಡು ಕರೆದು ವೇದಿಕೆ ಶಿಕ್ಷೆ ಮಾಡಿದ್ದಕ್ಕೆ ತಮ್ಮ ಟ್ರಸ್ಟ್ನ ಅಧ್ಯಕ್ಷರು ಪದಾಧಿಕಾರಿಗಳು ಸಮಸ್ತ ತಮ್ಮ ಕುಟುಂಬದವರುಗಳಿದ್ದು ಅಭಿನಂದನೆ ಸಂಸ್ಥಾ ನನಗೆ ಎರಡು ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ತಮ್ಮ ಎಲ್ರಿಗೂ ಧನ್ಯವಾದ ತಿಳಿಸ್ತೇನೆ